ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಎಲ್ರಿಗೂ ನಾನು ಒಂದು ಈ ವಿಡಿಯೋ ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡಿದರೆ ಶೇರ್ ಮಾಡಿ, ಆದಷ್ಟು ಜನರಿಗೆ ರೀಚ್ ಮಾಡಿ. ಸ್ವಲ್ಪ ದಿನದ ಹಿಂದೆ, ಸ್ವಲ್ಪ ದಿನ ಅಲ್ಲ, ಒಂದೆರಡು ಮೂರು ದಿನದ ಹಿಂದೆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗ್ತಾ ಇದೆ. ಸೊ ನಾನು ಏನು ಹೇಳೋಕೆ ಹೊರಟಿದ್ದೇನೆ ಅಂದರೆ, ಬರ್ತ್ಡೇ ಮಾಡುವವರು ದಯವಿಟ್ಟು ಯಾವುದೇ ಸಮಾರಂಭ ಆಗಿರ್ಬೋದು ಸ್ವಲ್ಪ ಜಾಗ್ರತೆ ವಹಿಸಿ. ನಾನು ಒಂದು ಕಳೆದ ಒಂದು ಎರಡು ತಿಂಗಳ ಹಿಂದೆ ಅಂತ ಅನಿಸುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡಿದೆ. ಸೊ ಕೇಕ್ ತಂದಿಟ್ಟಿರ್ತಾರೆ ಹೀಗೆ ಟೇಬಲಲ್ಲಿ. ಸೊ ಕೇಕನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ನಾವು ಕೂಡ ಮಾಡಿದ್ದುಂಟು, ನಮ್ಮ ಫ್ರೆಂಡ್ಸ್ಗಳಿಗೆ ನಾವು ಕೂಡ ಮಾಡಿದ್ದುಂಟು, ತಲೆಯನ್ನು ಹಿಡಿದು ಕೇಕಿಗೆ ಬಡಿತಾ ಇದ್ವಿ. ಸೊ ಆವಾಗ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಆವಾಗ ಗೊತ್ತಾಗ್ತಿರ್ಲಿಲ್ಲ ಅನ್ನೋದಕ್ಕಿಂತನೂ ಆವಾಗ ಎಲ್ಲ ಪ್ಲೇನ್ ಕೇಕ್ ಬರ್ತಾ ಇತ್ತು, ಏನು ಪ್ರಾಬ್ಲಮ್ ಇರಲಿಲ್ಲ. ಇವಾಗ ಐಸ್ ಕೇಕು ನಾನಾ ಥರದ ವಿಧ ವಿಧಗಳಲ್ಲಿ ಕೇಕ್ ಬರ್ ಬರುತ್ತೆ. ಸೊ ಏನೋ ಡಿಸೈನ್ಗಳನ್ನು ಎಲ್ಲ ಇಟ್ಟಿರ್ತಾರೆ. ಅದು ಏನಾಗಿತ್ತು ಅಂದರೆ ಅದರ ಒಳಗಡೆ ಟೂತ್ ಪಿಕ್ ಇತ್ತು. ಸೊ ಈತನ ಒಂದು ಫೋರ್ಸಿಗೆ, ಈ ಕೇಕ್ ಹಿಂಗಿತ್ತಲ್ವ, ಹಿಂಗೆ ಬಡಿಯೋ ಫೋರ್ಸಿಗೆ ಆತನ ಕಣ್ಣೊಳಗಡೆ ಟೂತ್ ಪಿಕ್ ಹೋಗಿ ಒಂದು ಕಣ್ಣನ್ನೇ ಕಳೆದುಕೊಂಡಿದ್ದ. ಸೊ ನಾವು ಯಾ ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೇನೆ ಅಂದರೆ, ಸೊ ನಮ್ಮ ಒಂದು ಸಮಾರಂಭ ಯಾರಿಗೂ ಹಾನಿ ಉಂಟಾಗಬಾರ್ದು. ಸೊ ಅದನ್ನೊಂದು ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ಸೊ ಇನ್ನು ಉಳಿದಂತೆ ಆ ಸ್ಪ್ರೇ ಮಾಡೋದಾಗಿರ್ಬೋದು ಅಥವಾ ಏನೇ ಒಂದಾಗಿರ್ಬೋದು, ನೀವು ನೋಡಿರ್ತೀರ, ತುಂಬ ಒಂದು ಅನಾಹುತಗಳು ಸಂಭವಿಸ್ತಾ ಇರುತ್ತೆ. ಸೊ ಇವಾಗ ಲಿಫ್ಟಲ್ಲಿ ನೀವು ಒಂದು ಮೊನ್ನೆಯಿಂದ ವೀಡಿಯೋ ನೋಡಿರ್ಬೋದು, ಲಿಫ್ಟಲ್ಲಿ ಆ ಗ್ಯಾಸ್ ಬಲೂನನ್ನು ತಂದಾಗ ಅದು ಬ್ಲಾಸ್ಟ್ ಆಗಿದ್ದ ಆಗಿರ್ಬೋದು. ಇಂತಹ ಒಂದು ನಾನಾ ಅಂದರೆ ತುಂಬ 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 ಅನಾಹುತಗಳಾಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಏನು ಹೇಳ್ತಾನೆ ಅಂದರೆ, ನಮ್ಮ ಪ್ರೀತಿ ಪಾತ್ರರೊಂದಿಗೆ ನಾವು ಒಂದು ಆ ಸಮಾರಂಭವನ್ನು ಆಚರಿಸುವಾಗ ದಯವಿಟ್ಟು ದಯವಿಟ್ಟು ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ಬರ್ತ್ಡೇ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಮಾರಂಭಗಳು ನಮ್ಮ ಅಥವಾ ನಮ್ಮವರಿಗೆ ಹಾನಿಯಾಗಬಾರ್ದು ಅನ್ನೋ ಅಂತ ಒಂದು ನನ್ನ ರಿಕ್ವೆಸ್ಟು. ಸೊ ದಯವಿಟ್ಟು ಜಾಗ್ರತೆ ವಹಿಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Take care, bye bye.